ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ದಿನ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಕರ್ಕಾಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ ನಾಲ್ಕು ಪಾದಗಳು, ಹಾಗೆ ಆಶ್ಲೇಷ ನಕ್ಷತ್ರದ ನಾಲ್ಕು ಪಾದಗಳು ಸೇರಿ ಒಂಬತ್ತು ನಕ್ಷತ್ರ ಪಾದಗಳಿರುತ್ತವೆ. ಈಗ ತಿಳಿಸ್ತಕ್ಕಂತಹ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಫಲಗಳನ್ನು ತಿಳಿಯುವ ಮೊದಲು ವೀಕ್ಷಕರೇ, ನಿಮ್ಮಲ್ಲಿ ಯಾರಾದರೂ ದೈವಬಲ, ಗ್ರಹಬಲ, ಧಾರ್ಮಿಕ ವಿಚಾರಗಳು ಮತ್ತು Jyothishya ಶಾಸ್ತ್ರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋ ನೋಡುತ್ತಿದ್ದಲ್ಲಿ ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ಕೂಡಲೇ ಈ ವಿಡಿಯೋವನ್ನು ಸ್ಕಿಪ್ ಮಾಡಬಹುದು. ಏಕೆಂದರೆ ಈ ಸಂಚಿಕೆ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನು ಆಧರಿಸಿದೆ. ಇನ್ನು ವೀಕ್ಷಕರೇ, ಕಟಕ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಒಂದು ಲೈಕನ್ನು ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಇರತಕ್ಕಂಥವರು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಡಿಸೆಂಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರ ಫಲಗಳಲ್ಲಿ ಮೊದಲನೆಯದಾಗಿ ಮುಖ್ಯವಾಗಿ ಆರ್ಥಿಕ ವಿಚಾರವನ್ನು ಗಮನಿಸೋದಾದರೆ ಬಹಳ ಅದ್ಭುತವೆಂದೇ ಹೇಳಬಹುದು. ಕಳೆದ ಮೂರು ಮಾಸಗಳಿಗೆ ಕಂಪೇರ್ ಮಾಡಿದರೆ ಈ ಡಿಸೆಂಬರ್ ತಿಂಗಳು ಅದ್ಭುತವಾದಂತಹ ಧನಲಾಭವಿರ್ತದೆ. ಹಾಗೆ ಆಕಸ್ಮಿಕ ಲಾಭದಿಂದ ಕೂಡಿದ್ದೀವಿ. ನೀವು ಊಹಿಸದೇ ಇರತಕ್ಕಂತಹ ಹಣವೂ ಸಹ ಈ ಸಮಯ ನಿಮ್ಮ ಬಳಿ ಬರ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿರ್ತವೆ. ಮುಖ್ಯವಾಗಿ ಕುಟುಂಬದಲ್ಲಿ ಯಾರಾದರೂ ಹಿರಿಯರಿಂದ ಧನಲಾಭ ಆಗ್ತಕ್ಕಂತಹ ಅವಕಾಶಗಳು ಬಲವಾಗಿವೆ ಅಂತ ಹೇಳ್ಬೋದು. ಈ ಡಿಸೆಂಬರ್ ತಿಂಗಳು ಹಣಕಾಸಿನ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳು ಕಾಡೋದಿಲ್ಲ. ಹಾಗೆ ಈ ಸಮಯ ಆರ್ಥಿಕವಾಗಿ ಸಾಕಷ್ಟು ಅನುಕೂಲಗಳನ್ನು ಕಾಣಲಿದ್ದೀರಿ. ಇನ್ನು ಉದ್ಯೋಗದಲ್ಲಿರ್ತಕ್ಕಂತಹ ಕಟಕರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಮೊದಲ ಎರಡು ವಾರಗಳು ಅಂದರೆ ಡಿಸೆಂಬರ್ ಒಂದರಿಂದ ಹದಿನಾರರವರೆಗೆ ಸಾಕಷ್ಟು ಅನುಕೂಲಗಳನ್ನು ಕಾಣ್ತೀರಿ. ಈ ಮೊದಲ ಎರಡು ವಾರಗಳಲ್ಲಿ ನಿಮ್ಮ ಉದ್ಯೋಗದಲ್ಲಿ ಒಳ್ಳೆಯ ಹೆಸರು ಮತ್ತು ಗೌರವವನ್ನು ಪಡೆದುಕೊಳ್ತೀರಿ. ಕೆಲವರಿಗೆ ಡಿಸೆಂಬರ್ ಒಂದರಿಂದ ಹದಿನಾರರ ಮಧ್ಯಕಾಲದಲ್ಲಿ ದೂರ ಪ್ರಯಾಣ ಮಾಡಿ ಉದ್ಯೋಗ ಮಾಡ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಎಸ್ಪೆಷಲಿ ಗೌರ್ನಮೆಂಟ್ ಸೆಕ್ಟರ್, ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂತಹ ನಿಮ್ಮ ಕಾರ್ಯನಿಮಿತ್ತ ದೂರ ಪ್ರಯಾಣ ಬೆಳೆಸಿ ನಿಮ್ಮ ಉದ್ಯೋಗವನ್ನು ಮಾಡಬೇಕಾಗಬಹುದು. ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರವರೆಗೆ, ಅಂದರೆ ಡಿಸೆಂಬರ್ನ ಕೊನೆಯ ಎರಡು ವಾರಗಳು ಉದ್ಯೋಗ ಸ್ಥಳದಲ್ಲಿ ಕೆಲವೊಂದು ಸಮಸ್ಯೆಗಳು ಕಾಣಸಿಗಬಹುದು. ನಿಮ್ಮ ಮೇಲಾಧಿಕಾರಿಗಳ ಮಾತುಗಳು ಅಥವಾ ನಿಮ್ಮ ಕೊಲೀಗ್ಸ್, ನಿಮ್ಮ ಸಹೋದ್ಯೋಗಿಗಳಿಂದ ಉದ್ಯೋಗದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಮಾತುಗಳು ಅಥವಾ ಸ್ವಲ್ಪ ಮಟ್ಟಿನ ಕಿರಿಕಿರಿ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳಿರುತ್ತವೆ. ಕೆಲಸದಲ್ಲಿ ಕೆಲವೊಂದು ಒತ್ತಡಗಳು, ಈ ಸಮಯಕ್ಕೆ ಸರಿಯಾಗಿ ಈ ಕೆಲಸ ಕಾರ್ಯಗಳು ಮಾಡಿ ಮುಗಿಸಬೇಕೆಂಬಂತಹ ನಿಮ್ಮ ಅಧಿಕಾರಿಗಳ ಆಜ್ಞೆ ಅಥವಾ ನಿಮ್ಮ ಒಂದು ಕೆಲಸಗಳಲ್ಲಿ ನಿಮ್ಮ ಸಹೋದ್ಯೋಗಿಗಳಿಂದ ಯಾವುದೇ ಸಹಕಾರ ಇಲ್ಲದೇ ಇರುವುದು, ವಿನಾಕಾರಣ ಕೆಲವೊಂದು ಅಪವಾದಗಳು ಬರ್ತಕ್ಕಂತಹ ಸಾಧ್ಯತೆಗಳು ಸಹ ಈ ಡಿಸೆಂಬರ್ನ ಕೊನೆಯ ಎರಡು ವಾರಗಳಲ್ಲಿ ಕಾಣಸಿಗ್ಬೋದು. ಸೊ ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರವರೆಗೆ ಉದ್ಯೋಗ ಸ್ಥಳದಲ್ಲಿ ಸ್ವಲ್ಪ ಮಟ್ಟಿನ ಎಚ್ಚರಿಕೆ ಅಗತ್ಯ. ಯಾವುದೇ ವಿಷಯಕ್ಕೂ ಸಹ ಕೋಪಿಸಿಕೊಳ್ಳಬೇಡಿ. ತಾಳ್ಮೆಯಿಂದ ನಡೆಯುವುದು ಒಂದೇ ಈ ಸಮಸ್ಯೆಗೆ ಪರಿಷ್ಕಾರ ಅಂತ ಹೇಳಬಹುದು. ಯಾವುದೇ ಅನ್ಯ ವಿಚಾರಗಳಲ್ಲಿ ಭಾಗಿಯಾಗಬೇಡಿ. ಅನಗತ್ಯವಾದಂತಹ ವಾದ ವಿವಾದಗಳು, ಚರ್ಚೆಗಳಿಂದ ದೂರವಿರೋದು ಒಳ್ಳೆಯದು. ಇಲ್ಲವಾದಲ್ಲಿ ಕೆಲಸವನ್ನು ಸಹ, ಅಂದರೆ ಉದ್ಯೋಗವನ್ನು ಕಳೆದುಕೊಳ್ತಕ್ಕಂತಹ ಪರಿಸ್ಥಿತಿನೂ ಬರಬಹುದು. ಬಿಸ್ನೆಸ್ ಅಂದರೆ ಉದ್ಯೋಗ ಆಯಿತು. ಈಗ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಈ ಡಿಸೆಂಬರ್ ಹೆಚ್ಚಿನ ಅನುಕೂಲ ಮತ್ತು ಧನಲಾಭ ಭಾಳಷ್ಟು ಲಾಭದಾಯಕವಾಗಿದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಡಿಸೆಂಬರ್ ಇಪ್ಪತ್ತೊಂದರಿಂದ ಮೂವತ್ತೊಂದರವರೆಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ಭರಿತವಾದಂತಹ ದಿನಗಳು. ಡಿಸೆಂಬರ್ ಇಪ್ಪತ್ತೊಂದರಿಂದ ಮೂವತ್ತೊಂದರವರೆಗೆ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ನಿಮ್ಮ ಹತ್ರ ಕೆಲಸ ಮಾಡ್ತಕ್ಕಂತಹ ನಿಮ್ಮ ಕಾರ್ಮಿಕರಿರಬಹುದು ಅಥವಾ ನಿಮ್ಮ ಒಂದು ಗ್ರಾಹಕರ, ನಿಮ್ಮ ಒಂದು ಕಸ್ಟಮರ್ಸ್ನ ಫೀಡ್ಬ್ಯಾಕ್ ಬಹಳ ಅದ್ಭುತವಾಗಿರ್ತವೆ. ಈ ಡಿಸೆಂಬರ್ನ ಮೊದಲ ಎರಡು ವಾರಗಳು ಉತ್ತಮವಾಗಿದ್ದು, ಕೊನೆಯ ಎರಡು ವಾರಗಳು ಅತ್ಯುತ್ತಮವಾದಂತಹ ವ್ಯಾಪಾರ ವಹಿವಾಟುಗಳು ನಡೆಯುತ್ತವೆ ಅಂತ ಹೇಳಬಹುದು. ಕಟಕ ರಾಶಿಯವರ ಕುಟುಂಬದಲ್ಲಿ ಯಾವುದಾದರೂ ಶುಭ ಕಾರ್ಯಕ್ರಮಗಳು ನಡೀತಕ್ಕಂತಹ ಅವಕಾಶಗಳು ಬಲವಾಗಿವೆ. ಕುಟುಂಬದಲ್ಲಿ ಹೆಚ್ಚಿನ ಸಂತೋಷಭರಿತವಾದಂತಹ ವಾತಾವರಣವನ್ನು ಕಾಣಬಹುದು. ಹಾಗೆ ಕುಟುಂಬ ಸದಸ್ಯರ ಮತ್ತು ಬಂಧುಗಳಿಂದ ಹೆಚ್ಚಿನ ಗೌರವ ಮತ್ತು ಪ್ರೀತಿಯನ್ನು ಸಹ ಪಡೆದುಕೊಳ್ತೀರಿ. ಇನ್ನು ಆರೋಗ್ಯ ವಿಚಾರವನ್ನು ಗಮನಿಸೋದಾದರೆ ಆರೋಗ್ಯವು ಅದ್ಭುತವಾಗಿದ್ದು, ಈ ಡಿಸೆಂಬರ್ ತಿಂಗಳಲ್ಲಿ ಅನೇಕ ಕಾಲದಿಂದ ಅಂದರೆ ಸಾಕಷ್ಟು ದಿನಗಳಿಂದ ಅನಾರೋಗ್ಯದಿಂದಿರ್ತಕ್ಕಂತಹ ಕಟಕ ರಾಶಿಯವರಿಗೆ, ಅನಾರೋಗ್ಯದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಆರೋಗ್ಯದಲ್ಲಿ ಸಾಕಷ್ಟು ಚೇತರಿಕೆಯನ್ನು ಕಾಣ್ತೀರಿ. ಇಲ್ಲಿ ಮುಖ್ಯವಾಗಿ ಏನಂದರೆ ಕಟಕ ರಾಶಿಯ ಸ್ತ್ರೀಯರಿಗೆ ಡಿಸೆಂಬರ್ ಹದಿನೈದರಿಂದ ಮೂವತ್ತೊಂದರ ಮಧ್ಯಕಾಲದಲ್ಲಿ, ಅಂದರೆ ಆಲ್ಮೋಸ್ಟ್ ಈ ಡಿಸೆಂಬರ್ನ ಮೂರು ಮತ್ತು ನಾಲ್ಕನೇ ವಾರದಲ್ಲಿ ಸ್ತ್ರೀಯರಿಗೆ ಕೆಲವೊಂದು ಚರ್ಮ ಸಂಬಂಧಿತ ಮತ್ತು ಹೊಟ್ಟೆಗೆ ಸಂಬಂಧಿಸಿದಂತಹ ಈ ಅಜೀರ್ಣ, ಗ್ಯಾಸ್ಟ್ರಿಕ್ ಇರಬಹುದು ಅಥವಾ ಸ್ಕಿನ್ ಪ್ರಾಬ್ಲಮ್, ಈ ರೀತಿ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಡಿಸೆಂಬರ್ ಹದಿನೈದರಿಂದ ಈ ತಿಂಗಳಾಂತ್ಯದೊಳಗೆ ಸ್ತ್ರೀಯರು ತಮ್ಮ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರತಕ್ಕಂತಹದ್ದು ಸೂಕ್ತ. ಹಾಗೆ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಸುವರ್ಣಾವಕಾಶ ಅಂತ ಹೇಳಬಹುದು. ಈ ಡಿಸೆಂಬರ್ ತಿಂಗಳು ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂತಹ ನಿರುದ್ಯೋಗಿಗಳು ಉದ್ಯೋಗದ ಅವಕಾಶಗಳು ಬಹಳ ಬಲವಾಗಿವೆ. ಈ ತಿಂಗಳು ತಾವು ಪ್ರಯತ್ನ ಪಟ್ಟಿದ್ದೇ ಆದಲ್ಲಿ ಉದ್ಯೋಗ ಪಡೆಯೋದ್ರಲ್ಲಿ ತಾವು ಯಶಸ್ವಿಯಾಗ್ತೀರಿ. ಕಟಕ ರಾಶಿಯವರೇ, ನಿಮ್ಮ ಗ್ರಹಗಳ ಗೋಚಾರ ಉದ್ಯೋಗ ಪ್ರಯತ್ನದಲ್ಲಿ ಹೆಚ್ಚು ಲಾಭ ಇದೆ ಅಂತ ಹೇಳ್ಬೋದು. ಇನ್ನು ಕುಟುಂಬದೊಂದಿಗೆ ಹೆಚ್ಚಿನ ಪ್ರಯಾಣಗಳು ಮತ್ತು ಶುಭ ಕಾರ್ಯಗಳಲ್ಲಿ ಕುಟುಂಬದೊಂದಿಗೆ ಪ್ರಯಾಣಗಳು ಹಾಗೆ ಈ ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರವರೆಗೆ ಕಾಣಬಹುದು. ಡಿಸೆಂಬರ್ನ ಕೊನೆಯ ಎರಡು ವಾರಗಳು ಕುಟುಂಬದೊಂದಿಗೆ ಯಾವುದಾದ್ರೂ ಶುಭ ಕಾರ್ಯಕ್ರಮಗಳಿಗೆ ಅಥವಾ ಪ್ರವಾಸಗಳ ನಿಮಿತ್ತ ಸ್ವಲ್ಪ ಪ್ರಯಾಣವನ್ನು ಬೆಳೆಸ್ತಕ್ಕಂತಹ ಸಾಧ್ಯತೆಗಳು ಸಹ ಇವೆ. ಈ ಡಿಸೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರ ಅದೃಷ್ಟದ ಸಂಖ್ಯೆ ಆರು, ಅದೃಷ್ಟದ ವರ್ಣ ಬಿಳಿ ಮತ್ತು ಹಸಿರು, ಅದೃಷ್ಟದ ವಾರ ಬುಧವಾರ ಮತ್ತು ಭಾನುವಾರ. ಇದಿಷ್ಟು ಕಟಕ ರಾಶಿಯವರ ಡಿಸೆಂಬರ್ ತಿಂಗಳ ಫಲಗಳಾಗಿರ್ತವೆ. ಇನ್ನು ನೀವು ವೈಯಕ್ತಿಕವಾಗಿ ನಿಮ್ಮ ವೈಯಕ್ತಿಕ ಜಾತಕದ ಸಂಪೂರ್ಣ ಫಲಗಳನ್ನು ತಿಳಿದುಕೊಳ್ಬೇಕಾದ್ರೆ ನಮ್ಮ ದೂರವಾಣಿ ಸಂಖ್ಯೆಗೆ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ ಮತ್ತು ನಿಮ್ಮ ಜನ್ಮ ಸಮಯವನ್ನು ಕಳುಹಿಸಿ ನಿಮ್ಮ ಜಾತಕದ ಅಂದರೆ ನಿಮ್ಮ ಒಂದು ವೈಯಕ್ತಿಕ ಜಾತಕದ ಸಂಪೂರ್ಣ ಫಲಗಳನ್ನು ತಿಳಿದುಕೊಳ್ಳಬಹುದು. ವೀಕ್ಷಕರೇ, ಕಟಕ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.